ಪ್ರೀತಿಯ ವೀಕ್ಷಕರೇ, ಸರ್ವ ಭಾರತೀಯರಿಗೂ ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ನಾನಿಂದು ಈಜಿಪ್ಟ್ನಲ್ಲಿರುವಂತಹ ಭಾರತೀಯ ಎಂಬಸಿಗೆ ಹೋಗಿ ಸ್ವತಂತ್ರ ದಿನಾಚರಣೆ ಆಚರಿಸಲು ಉದ್ದೇಶಿಸಿದ್ದೇನೆ. ಈಗ ನಾನು ಈಜಿಪ್ಟ್ನಲ್ಲಿರುವಂತಹ ಅಂಡರ್ಗ್ರೌಂಡ್ ಮೆಟ್ರೋ ರೈಲ್ವೆ ಸ್ಟೇಷನಲ್ಲಾಗಿದೆ ನಾನೀಗ ಹೋಗ್ತಾ ಇರೋದು. ನೀವೀಗ ನೋಡ್ತಾ ಇರೋದು ಈಜಿಪ್ಟ್ನ ಅಂಡರ್ಗ್ರೌಂಡ್ ಮೆಟ್ರೋ ರೈಲು ನಿಲ್ದಾಣವನ್ನಾಗಿದೆ. ಈಗಾಗಲೇ ಕೆಲವೇ ಹೊತ್ತಲ್ಲಿ ರೈಲು ಬಂದು ತಲುಪಲಿದೆ. ಬಹಳ ಸುಸಜ್ಜಿತವಾದಂತಹ ಅಂಡರ್ಗ್ರೌಂಡ್ನಲ್ಲಿ ಓಡುತ್ತಿರುವ ಮೆಟ್ರೋ ಟ್ರೈನನ್ನಾಗಿದೆ ನೀವು ನೋಡ್ತಾ ಇರೋದು. ನಾನೀಗ ಈ ಟ್ರೈನಲ್ಲಿ ಹತ್ತಿ ಭಾರತೀಯ ರಾಯಭಾರಿ ಕಚೇರಿಯ ಹತ್ತಿರದಲ್ಲಿರುವ ರೈಲ್ವೆ ನಿಲ್ದಾಣದಲ್ಲಿ ಇಳಿಯಲಿದ್ದೇನೆ. ಬಹಳ ಸುಸಜ್ಜಿತವಾಗಿ ಈ ಮೆಟ್ರೋ ನಿಯಂತ್ರಣವನ್ನು ಇಲ್ಲಿನ ಸರ್ಕಾರ ನಿರ್ವಹಿಸ್ತಾ ಇದೆ. ಶುಚಿತ್ವವನ್ನು ಬಹಳ ಉತ್ತಮ ರೀತಿಯಲ್ಲಿ ರೈಲಿನಲ್ಲಿ ಕಾಪಾಡಿಕೊಳ್ತಾ ಇದ್ದಾರೆ ಎಲ್ಲ ಜನರು. ಈ ಮೆಟ್ರೋ ಟ್ರೈನ್ ಹತ್ತಿದರೆ ನೇರವಾಗಿ ಹೋಗಿ ಇಳಿಯುವುದು ನಮ್ಮ ರಾಯಭಾರಿ ಕಚೇರಿ ಹತ್ತಿರ ಇರುವಂತಹ ರೈಲ್ವೆ ನಿಲ್ದಾಣದಲ್ಲಾಗಿದೆ. ನಾವು ಹೋಗುವ ಈ ಒಂದು ರಸ್ತೆ ಇದು ನಿರಂತರವಾಗಿ ಪ್ರಪಂಚದ ವಿವಿಧ ದೇಶಗಳ ರಾಯಭಾರಿ ಕಚೇರಿಗಳನ್ನು ಒಳಗೊಂಡಂತಹ ಒಂದು ಪ್ರದೇಶವಾಗಿದೆ. ಬಹಳ ಸುಸಜ್ಜಿತವಾಗಿ ಆಯುಧ ಸನ್ನದ್ಧರಾದಂತಹ ಮಿಲಿಟರಿ ಪಡೆಗಳು ಪ್ರತಿಯೊಂದು ರಾಯಭಾರಿ ಕಚೇರಿಗಳ ಮುಂದಿದೆ. ಕೆಲವೊಂದು ಕಡೆ ವಿಡಿಯೋ ಶೂಟಿಂಗನ್ನು ನಿಷೇಧಿಸಲ್ಪಟ್ಟಿದೆ ಪರಿಪೂರ್ಣವಾಗಿ. ಉದ್ದಗಲಕ್ಕೂ ರಸ್ತೆಗಳ ಇಕ್ಕೆಗಳಲ್ಲಿ ಸುಂದರವಾಗಿ ಮರಗಳನ್ನು ನೆಟ್ಟಿದ್ದಾರೆ. ಇದರ ಕೊನೆಯ ಭಾಗದಲ್ಲಾಗಿದೆ ನಮ್ಮ ಭಾರತೀಯ ರಾಯಭಾರಿ ಕಚೇರಿ ಇರೋದು. ನೀವೀಗ ನೋಡ್ತಾ ಇರೋದು, ನಾನೀಗ ರಾಯಭಾರಿ ಕಚೇರಿಗೆ ಬಂದು ತಲುಪಿದ್ದೇನೆ. ಭಾರತೀಯ ಸುಂದರವಾಗಿ ಇಂಡಿಯಾ ಎಂದು ಹೂಗಳಲ್ಲಿ ಬಹಳ ಸುಂದರವಾಗಿ ರಚಿಸಲ್ಪಟ್ಟಿದೆ. ನೀವೀಗ ನೋಡ್ತಾ ಇರೋದು ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣದ ಧ್ವಜಸ್ತಂಭವನ್ನಾಗಿದೆ. ಇಲ್ಲಿಯಾಗಿದೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಸರಿಯಾಗಿ ರಾಯಭಾರಿ ಕಚೇರಿಯ ಮುಖ್ಯಸ್ಥರು ಇಲ್ಲಿ ಧ್ವಜಾರೋಹಣಗೈದದ್ದು. ನೀವೀಗ ಕಾಣ್ತಾ ಇರೋದು ವಿದೇಶಾಂಗ ರಾಯಭಾರಿ ಕಚೇರಿಯ ಸ್ವತಂತ್ರ ದಿನಾಚರಣದ ಧ್ವಜಾರೋಹಣಗೈದ ನಂತರ ಸಭಾ ಕಾರ್ಯಕ್ರಮವನ್ನಾಗಿದೆ. ನೀವೀಗ ನೋಡ್ತಾ ಇರೋದು ರಾಯಭಾರಿ ಕಚೇರಿಯ ಮುಖ್ಯಸ್ಥರು ಜನರನ್ನುದ್ದೇಶಿಸಿ ಸ್ವಾತಂತ್ರ್ಯ ದಿನಾಚರಣೆಯ ಸಂದೇಶವನ್ನು ಪ್ರಸ್ತುತಪಡಿಸ್ತಾ ಇದ್ದಾರೆ. ದೇಶದ ಮಹತ್ವದ ಕುರಿತು ಭಾರತದ ವಿವಿಧತೆಯಲ್ಲಿ ಏಕತೆ ಎಂಬ ದಿವ್ಯ ಸಂದೇಶವನ್ನು ಅವರು ಒತ್ತಿ ಹೇಳುತ್ತಿದ್ದಾರೆ.
ಭಾರತ ದೇಶದ ವೈಶಿಷ್ಟ್ಯತೆಯ ಕುರಿತು ಸೇರಿದ ಜನರಲ್ಲಿ ಬಹಳ ಸುಂದರವಾಗಿ ಸ್ವತಂತ್ರ ದಿನಾಚರಣೆಯ ಸಂದೇಶಗಳನ್ನು ಅವರು ಸಾರಿದ್ದಾರೆ. ತದನಂತರ ವೇದಿಕೆಯಲ್ಲಿ ಹಲವಾರು ಸಭಾ ಕಾರ್ಯಕ್ರಮಗಳು ನಡೆದವು. ಈ ಕಾರ್ಯಕ್ರಮದಲ್ಲಿ ಪುಟಾಣಿ ಮಕ್ಕಳು, ವಿದ್ಯಾರ್ಥಿಗಳು, ಪೋಷಕರು ಪಾಲ್ಗೊಂಡಿದ್ದರು. ನಿಮಗೆ ಕಾಣ್ತಾ ಇರುವುದು ರಾಯಭಾರಿ ಕಚೇರಿಯ ಒಳಾಂಗಣ ನೋಟವಾಗಿದೆ. ಹಲವಾರು ಜನರು ಸೇರಿದ್ದಾರೆ. ಕಚೇರಿಯ ಹಿತ್ತಲಲ್ಲಿ ಸುಂದರವಾದಂತಹ ಕಿತ್ತಳೆ ಗಿಡವನ್ನು ನಮಗೆ ಕಾಣಬಹುದು. ದೊಡ್ಡದಾದಂತಹ ಧ್ವಜವನ್ನು ಇಲ್ಲಿ ಹಾರ್ತಾ ಇದೆ. ಅದೇ ರೀತಿ ಉತ್ತಮ ಆಹಾರದ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಸಿಹಿ ತಿಂಡಿಗಳು, ಅದೇ ರೀತಿ ಗುಲಾಬ್ ಜಾಮ್, ವೈವಿಧ್ಯಮಯವಾದಂತಹ ಹಲವಾರು ಕೇಕ್ಗಳನ್ನು ಸಹ ಇಲ್ಲಿ ತಯಾರಿಸಿದ್ದರು. ಬಂದ ಎಲ್ಲ ಜನರಿಗೂ ಇದನ್ನು ಉತ್ತಮ ರೀತಿಯಲ್ಲಿ ವಿತರಿಸ್ತಾ ಇದ್ದಾರೆ. ವೈವಿಧ್ಯಮಯವಾದಂತಹ ಕೇಕ್ಗಳನ್ನು ಸಹ ಇಲ್ಲಿ ವಿತರಿಸ್ತಾ ಇದ್ದಾರೆ. ಜನರು ಇಲ್ಲಿ ಬಹಳಷ್ಟು ಜನರನ್ನು ಕಾಣಬಹುದು. ಅದೇ ರೀತಿ ಸಮೋಸ, ಪನೀರ್ ಹಾಗೂ ಪೂರಿ ಇಂತಹ ವೈವಿಧ್ಯಮಯವಾದಂತಹ ತಿಂಡಿಗಳನ್ನು ಸಹ ಇಂದು ಬಂದು ಸೇರಿದ ಜನರಿಗೆ ಸಭಾ ಕಾರ್ಯಕ್ರಮದ ನಂತರ ರಾಯಭಾರಿ ಕಚೇರಿ ವತಿಯಿಂದ ಇಲ್ಲಿ ನೀಡಲ್ಪಡ್ತಾ ಇದೆ. ಅದೇ ರೀತಿ ಪತ್ರಿಕಾ ಮಾಧ್ಯಮದವರು ಸಹ ಇಲ್ಲಿ ನೆರೆದಿದ್ದಾರೆ. ಮತ್ತೊಂದು ಹೊಸ ವಿಡಿಯೋ ಮೂಲಕ ನಾವು ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ.